ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಂದ್ರ, ನಾವಿಲ್ಲಿ ಪ್ರೋ ಆಗ್ರೋ ಬಯೋಟೆಕ್ ಕಂಪ್ನಿಯಿಂದ Dr.Bhoom ಮತ್ತು ಇತರೆ ಒಂದು ಪ್ರಾಡಕ್ಟ್ಗಳನ್ನ, ಉತ್ಪನ್ನಗಳನ್ನ ಇಲ್ಲಿ ಒಬ್ಬ ರೈತರಿಗೆ ಇವು ಬಳಸ ಕೊಟ್ಟಿದ್ದೀವಿ. ಅವ್ರದ್ದೊಂದು feedback, ಅವರು ಈ ಗೊಬ್ಬರ ಹಾಕಿದ ಬಳಿಕ ಅವ್ರಿಗೆ ಏನೇನ್ ಅನ್ಸೈತಿ, ಏನೇನ್ ಚೇಂಜಸ್ ಆಗೈತಿ ಅವ್ರ ಹೊಲದಾಗ, ಅದೆಲ್ಲ ಅವ್ರ ಬಾಯಿಂದನೇ ಕೇಳೋಣ. ಈ ಜಾಗ ಎಲ್ಲಿ ಬರ್ತಾ ಅವ್ರಿಗೆ ಕೇಳೋಣ. ನಮಸ್ತೆ ಸರ್, ತಮ್ಮ ಹೆಸರು, ಈ ನಿಮ್ಮ ಕಬ್ಬಿನ ಪ್ಲಾಟ್ ಎಲ್ಲಿ ಬರ್ತದೆ ತಿಳಿಸ್ಕೊಡ್ರಿ.
ನಮಸ್ಕಾರ ಸರ್. ನನ್ನ ಹೆಸರು ಅಜಿತ್ ಬಸ್ತವಾಡ್ ಅಂತ ಹೇಳಿ.
ಹ್ಮ್
ಇದು ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು, ಮುತ್ಗಾ ಗ್ರಾಮದಲ್ಲಿ ಬರ್ತದ.
ಹ್ಮ್ ಹ್ಮ್
ಆಮೇಲೆ ಇದು ಈಗ ನಾಲ್ಕು ತಿಂಗಳು ಬೆಳೆ ಐತಿ.
ನೀವು ಈ ನಮ್ಮ ಗೊಬ್ಬರ ಯೂಸ್ ಮಾಡಿದ ಬಳಿಕ ಎಷ್ಟು ದಿವಸ ನಿಮ್ಗೆ ರಿಸಲ್ಟ್ ಅನ್ಸೈತಿ?
ಹಾ, ನಮ್ಗೆ ಗೊಬ್ಬರ ಉಪಯೋಗ ಮಾಡಿದ ನಂತರ ಭಾಳ ಅಂದ್ರ ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ನಮಗೆ ರಿಸಲ್ಟ್ ಆಗೈತಿ.
ಹದಿನೈದರ ಇಪ್ಪತ್ತು ದಿವಸ ರಿಸಲ್ಟ್ ಅನ್ಸೈತಿ.
ಹಾ,
ಎಕರೆಗೆ ಯಾವ್ಯಾವ ಹಾಕಿರಿ ನೀವು ಗೊಬ್ಬರ ನಮ್ಗೆ? ಹೆಸರು ಹೇಳ್ರಿ ಅದ್ರದ್ದು.
ಈಗ Doctor Boom, Boost, ಆಮೇಲೆ ಅದು Grow ninety eight.
Doctor Boom, Boost, Grow H ninety eight ಅಂದ್ರೆ ಮೂರು ಪ್ರಾಡಕ್ಟ್ ನಮ್ಮ ಸರ್ ಬಳಸ್ಯಾರ.
ಹಾ,
ರಿಸಲ್ಟ್ ಅವ್ರಿಗೆ ಭಾರಿ ಅನ್ಸೈತಿ. ಮತ್ತ ಈ ರಿಸ ಈ ಗೊಬ್ಬರ ಯೂಸ್ ಮಾಡ್ಲಿಕ್ಕೆ ರೈತರಿಗೆ ಏನ್ ಸಜೆಷನ್ ಮಾಡ್ತೀವಿ ಸರ್?
ನಮ್ಮ ನನ್ನ ಅನುಭವ ಪ್ರಕಾರ ಇದನ್ನು ಉಪಯೋಗ ಮಾಡಬೇಕು ಮತ್ತು ಮಾಡಬಹುದು, ಮಾಡ್ಲೇಬೇಕಂತ ನಾ ಹೇಳ್ತೇನೆ.
ಹಾ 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 ಹಾ
ಬಟ್ ರೈತರು ಬರೀ ಅದನ್ನ ವಿಚಾರ ಮಾಡ್ಕೊಂತ ಕುಂದಿರ್ತಾರ, ಉಪಯೋಗ ಮಾಡೋದ್ರ ಕಡಿಮೆ, ವಿಚಾರ ಮಾಡೋದು ಹೆಚ್ಚು ಮಾಡ್ತಾರ.
ಹಾ ಹಾ
ಆದ್ರ ಕಣ್ ಮುಚ್ಚಿ ಇದನ್ನ ಉಪಯೋಗ ಮಾಡ್ರಿ ಅಂತ ನಾ ಎಲ್ಲರಿಗೂ ಕೇಳ್ಕೊತೇನೆ.
ಈಗ ರಾಸಾಯನಿಕ, ಇದು ನಮ್ದು ಆರ್ಗ್ಯಾನಿಕ್ ಸಾವಯವ ಗೊಬ್ಬರ ಯೂಸ್ ಮಾಡೋದಕ್ಕೆ ನಿಮ್ಗೆ ಏನೇನು ಬದಲಾವಣೆ ಏನ್ ಅನ್ಸಿದೆ ನಿಮಗೆ?
ರಾಸಾಯನಿಕ ಗೊಬ್ಬರ ಮತ್ತ ಸಾವಯವ ಗೊಬ್ಬರದೊಳಗ ಅಂತರ ಇದೆ. ಆದ್ರ ಹೆಚ್ಚ ರೈತರು ಏನ್ ಮಾಡ್ತಾರ, ರಾಸಾಯನಿಕ ಗೊಬ್ಬರಕ್ಕನ ಬೆನ್ ಹತ್ತಾರ, ಸಾವಯವ ಗೊಬ್ಬರಕ್ಕೆ ಬೆನ್ ಹತ್ತೋದಿಲ್ಲ.
ಹಾ ಹಾ
ಆದ್ರ ಅದ್ರೊಳಗೆ ಏನೈತಿ, ಇನ್ಸ್ಟಂಟ್ ಬೆಳೆ ಇವತ್ತು ತಿಂದ ಕೂಡಲೇ ಈಗ ತಯಾರಾಗಬೇಕಂತಾರ.
ಹೌದು
ಆದ್ರೆ ಇದು ಸಾವಕಾಶ ಆಗ್ತದ, ಆದ್ರ ಭೂಮಿ ಒಳಗ ಉಳಿತದ ಇದು.
ಹೌದೌದು,
ಅದ್ರೊಳಗಿಂದ ಏನಾಗ್ತದ, ಭೂಮಿ ಒಳಗ ವೇಸ್ಟ್ ಆಗಿ ಡೆಡ್ ಆಗಿ ಅಂದ್ರ ಸತ್ತು ಬಿಡ್ತದ. ಮತ್ ಹಾ ಭೂಮಿ ಸಾಯ್ತದೆ, ಮತ್ ಭೂಮಿ ಒಳಗ ನಿರ್ಜೀವವಾಗಿ ಬೀಳ್ತೈತಿ ಅದು.
ಭೂಮಿ ಸಾಯಿ ಸತ್ತು ಹೊಡಿತೈತಿ.
ಇದೇನಾಕತಿ, ಸಾವಯವ ಇರೋದ್ರಿಂದ ಭೂಮಿಗೆ ಫಲವತ್ತತೆಯನ್ನ ಪ್ರತಿ ವರ್ಷ ಹೆಚ್ಚು ಮಾಡ್ಕೊಂತ ಹೋಗ್ತದ.
ಓಕೆ ಸರ್, ಬೇರೆ ಯಾವುದೇ ರೈತರು ನಿಮ್ಗೆ ಈ ಗೊಬ್ಬರ ಬೇಕಂದ್ರೆ ಈ ಭಾಗದಾಗ ನಿಮ್ಗೇನು ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ, ನಿಮ್ಗೆ ರಿಸಲ್ಟ್ ಬೇಕು ಕೇಳ್ತಿರ್ತಾರೆ.
ಹಾ,
ಅದಕ್ಕೋಸ್ಕರ ನಿಮ್ಮ ಮೊಬೈಲ್ ನಂಬರ್ ಒಂದ್ಸತಿ ನಮ್ಮ ರೈತರಿಗೆ ಹೇಳ್ರಿ.
ನನ್ನ mobile number nine zero three five one seven three six seven zero, Ajit Bastwad, Mutga.
Ajit Ajit Baswad ಅಂತೇಳಿ ಮುಸ್ತುಗಾ ಮುದ್ಗಾ ಒಂದು ಊರು ಬರ್ತದೆ ಇವ್ರದ್ದು, ಏರ್ಪೋರ್ಟ್ ರೋಡಿಗೆ ಐತಿ ಇವ್ರ ಹೊಲ. ಯಾವುದೇ ರೈತ ಬಂದವ್ರು ಬೇಕಾದಲ್ಲಿ ಈ ನಂಬರ್ ಕಾಲ್ ಮಾಡ್ರಿ, ಇಲ್ಲ ನನ್ನ ನಂಬರ್ ಕಾಲ್ ಮಾಡ್ರಿ. ನನ್ನ ನಂಬರ್ ತಗೊಳ್ರಿ, nine seven four two zero one six nine six eight. ಇವ್ರ ಕಬ್ಬು ಒಳಗಡೆ ಹೆಂಗಿದೆ ಅಂತ ಒಂದ್ ನಿಮಿಷ ತಗೊಳ್ಳೋಣ ರೆಕಾರ್ಡಿಂಗ್ ಅಲ್ಲಿ. ಈ ತರ ಕಲರ್ ಚೇಂಜಸ್ ಆಗಿದೆ, ಪೂರ್ತಿ ಬೆಳೆ ಎಲ್ಲ ಒಂದೇ ರೀತಿಯಾಗಿದೆ. ಮರಿಗಳ ಸಂಖ್ಯೆ ಈ ರೀತಿ, ಮರಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ, ನೋಡಬಹುದು ಎಲ್ಲರೂ.
ಓವರ್ ಆಲ್ ಎಲ್ಲ ಕಡೆ ತಗೋತಿದ್ದೀನಿ ನಾನು ವಿಡಿಯೋನ. ಎಲ್ಲ ರೈತರು ನೋಡೋದು ಮರಿಗಳ ಸಂಖ್ಯೆ ಹೆಂಗೆ ಜಾಸ್ತಿ ಆಗ್ತಿದೆ ಅವರಲ್ಲಿ, ಮತ್ತೆ ದಪ್ಪ ಕೂಡ ಬರ್ತಿದೆ. ಈ ತರ ಒಳಗಡೆ ಕೂಡ ಈ ತರ ಇದೆ ಬೆಳೆ, ಈ ತರ ಮರಿಗಳ ಸಂಖ್ಯೆನೂ ಇದೆ. ಧನ್ಯವಾದಗಳು ಎಲ್ಲ ರೈತ ಬಂದವರಿಗೆ.